ನಮಸ್ಕಾರ ಗುರುಗಳೇ, ನಾನು ನಿಮ್ಮ ಪ್ರೀತಿಯ ಅಪ್ಪು ವಿನಯ್. ಈಗ ಸಮಯ ಎರಡು ಗಂಟೆ ಮಧ್ಯರಾತ್ರಿ, ಬೆಳಗಿನ ಜಾವ ಎರಡು ಗಂಟೆ. ಏನಪ್ಪ ಇದು ಎರಡು ಗಂಟೆಲಿ ಬಂದು ವಿಡಿಯೋ ಮಾಡ್ತಾ ಇದಾರೆ ಅಂತ ಅನ್ಕೊಬೋದು. ಬಟ್ ಏನಂದ್ರೆ ಇವತ್ತೆಲ್ಲ ನಮ್ಮ ಬೆಂಗಳೂರಲ್ಲಿ ಎರಡು ಗಂಟೆ ರಾತ್ರಿಲಿ ಕಷ್ಟ ಪಡ್ತಾರೆ ಅಂತ ಹೇಳ್ತಾ ಇದ್ರು. ಬಡವರೆಲ್ಲ ಕಷ್ಟ ಪಡ್ತಾರೆ ಏನು ಅಂತ. ಬಟ್ ಇವತ್ತು ನಾವೆಲ್ಲರೂ ಸೇರಿ ಇವತ್ತು ಹೋಗೋಣ, ಏನೆಲ್ಲ ಕಷ್ಟ ಪಡ್ತಾರೆ, ಹೆಂಗೆಲ್ಲ ಕಷ್ಟ ಪಡ್ತಾ ಇದ್ದಾರೆ ನಮ್ಮ ಬಡವರು ಮಧ್ಯರಾತ್ರಿಲಿ, ಅವ್ರ ಕಷ್ಟನ ಇವತ್ತು ತೋರ್ಸೋಣ ಅಂತ ಹೊರಟಿದ್ದೀವಿ. ಅದ್ರ ಜೊತೆಲಿ ಇನ್ನೊಂದೇನಂತಂದರೆ, ನಮ್ಮ ಒಂದು ತುಂಬ ಕಷ್ಟಪಡೋರು ಯಾರು ನಮ್ಮ ಕಣ್ಣಿಗೆ ಕಾಣಿಸ್ತಾರೆ, ಯಾರು ಲಕ್ಕಿ ಇದ್ದಾರೋ ಅವರಿಗೆ ನಮ್ಮ ಕಡೆಯಿಂದ ಒಂದು ಸಣ್ಣ ಸಹಾಯ ಇರ್ತದೆ ನಮ್ಮ ಕಣ್ಣಿಗೆ ಕಂಡವರಿಗೆ. ನೋಡೋಣ ಯಾರು ಆ ಅದೃಷ್ಟವಂತರು ಈ ವಿಡಿಯೋ ಅಲ್ಲಿ ಇವತ್ತು ಕೊನೆಯವರೆಗೂ ಕಾದು ನೋಡೋಣ. ಈ ವಿಡಿಯೋನ ಪ್ರತಿಯೊಬ್ಬರು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪ್ರತಿಯೊಬ್ಬ ಬಡವರು ಬೆಂಗಳೂರಲ್ಲಿ ಮಧ್ಯರಾತ್ರಿ ಏನೆಲ್ಲ ಮಾಡ್ತಾ ಇರ್ತಾರೆ ಅಂತ ನಾನು ನಿಮ್ಗೆ ತೋರ್ಸೋದಕ್ಕೆ ರೆಡಿಯಾಗಿ ಹೊರಟಿದ್ದೀನಿ ಏನು ವಿತ್ ನಮ್ಮ ಟೀಮ್ ಜೊತೆ. ಬನ್ನಿ ಗಾಯ್ಸ್. ಗುರುಗಳೇ ನೋಡಿ, ಎರಡು ಗಂಟೆ ಎರಡು ಗಂಟೆ ಜಾವ ಅಲ್ಲಿ, ಬೆಳಗಿನ ಜಾವ ಎರಡು ಗಂಟೆ ಜಾವ ಅಲ್ಲಿ ನಮ್ಮ ಬೆಂಗಳೂರಲ್ಲಿ ನೋಡಿ ಎಷ್ಟು ಗಾಡಿಗಳಿದೆ, ಏನ್ ಮಾಡ್ತಾ ಇದಾರೆ ಬೆಂಗಳೂರಲ್ಲಿ. ನಿಮ್ಗಿದೆಲ್ಲ ಗೊತ್ತೇ ಇಲ್ಲ ಗುರುಗಳೇ. ಆ ಎರಡು ಗಂಟೆ ರಾತ್ರಿಲೂ ಜಾಮ್ ಆಗಿದೆ. ಇದು ಬಂದು ನಮ್ಮ ಕೆ ಆರ್ ಪುರಂ ಮಾರ್ಕೆಟ್ ಹತ್ರ, ಕೆ ಆರ್ ಪುರಂ ಮಾರ್ಕೆಟ್ ಹತ್ರ ಎರಡು ಗಂಟೆಲ್ಲೂ ನೋಡಿ ಎಷ್ಟು ಜಾಮ್ ಇದೆ ನೋಡಿ. ಏನ್ ಗುರುಗಳೇ ಇದೆಲ್ಲ, ಬೆಂಗಳೂರಲ್ಲಿ ಬಡ ಬಗ್ರು ಎಷ್ಟು ಏನ್ ಮಾಡ್ತಾ ಇದಾರೆ ಅಂತ ಇವತ್ತು ನೋಡೋಣ ಅಂತ ಬಂದ್ರೆ ಎಲ್ಲಾ ಶ್ರೀಮಂತರ ಕಾರುಗಳು ನೋಡಿ, ಎಲ್ಲ ನೋಡಿ ಕಾರುಗಳು ನೋಡಿ ಗುರುಗಳೇ. ಗುರುಗಳೇ ನೋಡಿ, ನಾವಿವತ್ತು ಟಿನ್ ಫ್ಯಾಕ್ಟ್ರಿಯಲ್ಲಿ ಇದೀವಿ. ಈಗ ಎರಡು ಗಂಟೆ ಸಮಯದಲ್ಲಿ ಇಲ್ಲಿ ನೋಡಿದ್ರೆ ಗಾಡಿಗಳು ಇಷ್ಟೊಂದೆಲ್ಲ, ವಾಹನಗಳು ಇಷ್ಟೊಂದು ಚಲಾ ಇನ್ನೂ ಚಲಾವಣೆ ಇದೆ ಮಧ್ಯರಾತ್ರಿ ಎರಡು ಗಂಟೆ ಆದ್ರೂ. ಆ ಇದೇನ್ ಬೆಂಗಳೂರಲ್ಲಿ ಡೇ ಟೈಮ್ ನೈಟ್ ಟೈಮ್ ಏನು ಗೊತ್ತಾಗ್ತಿಲ್ಲ ಗುರುಗಳೇ. ನೋಡಿ ಗುರುಗಳೇ, ಎಲ್ಲ ನೋಡಿ ನೋಡಿ, ನೈಟ್ ಟೈಮ್ ಹಾರನ್ ಮಾಡಿ ಡೇ ಟೈಮ್ ಹಾರನ್ ಮಾಡೋ ಥರನೇ ನೈಟ್ ಟೈಮ್ ಮಾಡ್ತಾ ಇದಾರೆ ಗುರುಗಳೇ.
ಗುರುಗಳೇ ನೋಡಿ, ಎರಡು ಇಪ್ಪತ್ತಾರು ಈಗ ಸಮಯ, ಮಧ್ಯರಾತ್ರಿ ಬೆಳಗಿನ ಜಾವ. ನಾವೀಗ ಎಂ ಜಿ ರೋಡಲ್ಲಿ ಇದ್ದೀವಿ. ನೋಡಿ, ಎಂ ಜಿ ರೋಡಲ್ಲಿ ಇಷ್ಟೊತ್ತಾದ್ರೂ ಟ್ರಾಫಿಕ್ಕು. ಏನು ಗುರುಗಳೇ ಇದು? ನನಗೆ ತುಂಬಾ ನೋವಾಗ್ತದೆ ಗುರುಗಳೇ ಇವತ್ತು ಬೆಂಗಳೂರಲ್ಲಿ. ಏನು ಗುರುಗಳೇ ಇವತ್ತು ಇಷ್ಟೆಲ್ಲ ಕಷ್ಟ ಪಡ್ತಾ ಇದ್ದಾರೆ ಒಂದು ಜೀವನ ಮಾಡೋಕ್ಕೆ. ನಿದ್ದೆ ಕೆಟ್ಟು ಎಷ್ಟೆಲ್ಲ ಆಟೋಗಳು ನೋಡಿ ಗುರುಗಳೇ, ಆಟೋ ನೋಡಿ. ಮಧ್ಯರಾತ್ರಿ ಎರಡು ಗಂಟೆ ಆದ್ರೂ ಬೆಂಗಳೂರಲ್ಲಿ ಆಟೋ ಓಡಾಡ್ತಾ ಇದೆ. ಆ ಆಟೋ ಚಾಲಕರೆಲ್ಲ ಎಷ್ಟು ಕಷ್ಟ ಪಡ್ತಾ ಇದ್ದಾರೆ ಇವತ್ತು ಸಂಸಾರ ನಡೆಸೋದಕ್ಕೆ. ಆ ನೋಡಿ ನಾನು ತೋರಿಸಿ ಗುರುಗಳೇ, ನೋಡಿ ಎರಡು ಇಪ್ಪತ್ತೆಂಟು ನಾವೀಗ ಬ್ರಿಗೇಡ್ ರೋಡಲ್ಲಿ ಇದ್ದೀವಿ. ಈ ಬ್ರಿಗೇಡ್ ರೋಡಲ್ಲಿ ಜನ ನೋಡಿ, ಇಲ್ಲಿ ಏನು ಕಷ್ಟ ಪಡ್ತಾ ಇಲ್ಲ, ಖಾಲಿ ಓಡಾಡ್ತಾ ಇದ್ದಾರೆ ಮಧ್ಯರಾತ್ರಿಲಿ. ಏನಕ್ಕೆ ಓಡಾಡ್ತಾ ಇದ್ದಾರೆ ಅಂತ ಗೊತ್ತಿಲ್ಲ ಗುರುಗಳೇ. ನೋಡಿ ಗುರುಗಳೇ, ನಮಸ್ಕಾರ ಗುರುಗಳೇ, ನಾನು ನಿಮ್ಮ ಪ್ರೀತಿಯ ಅಪ್ಪು ವಿನಯ್. ಇವತ್ತು ಮಧ್ಯರಾತ್ರಿ ಸುಮಾರು ಈಗ ಸಮಯ ಮೂರು ಮೂರು ಕಾಲ ಆಗ್ತಾ ಬಂದಿದೆ. ಏನಂದ್ರೆ ಇವತ್ತು ನಾವು ನಿಮ್ಗೆಲ್ಲ ಹೇಳ್ದಂಗೆ ಅವಾಗ್ಲೇನೆ ಯಾರು ಇವತ್ತು ನಮ್ಮ ಕಡೆಯಿಂದ ಸಹಾಯ ಪಡೀತಕ್ಕಂಥ ಲಕ್ಕಿ ಗಾಯ್ ಆಗ್ತಾರೆ ಅಂತ ಅನ್ಕೊಂಡಿದ್ರೆ ಇವರೇ ಮೋಸ್ಟ್ಲಿ ಅನ್ಕೊಂಡಿದ್ದೀನಿ. ಅದು ಯಜಮಾನ್ರೆ, ಏನು ಈಗ ಏನ್ ಸಮಸ್ಯೆ ನಿಮ್ಗೆ? ಯಾಕೆ ಇಲ್ಲಿದ್ದೀರಾ ಈಗ? ಆ ಆ ಅರ್ಥ ಆಗಿಲ್ಲ. ಏನ್ ಸಮಸ್ಯೆ ನಿಮ್ದು? ಏನಾಗಿದೆ? ಏನಿದು? ಹ್ಮ್ ಆಪರೇಷನ್ ಆಗಿದ್ಯಾ? ಈಗ ಟ್ಯಾಬ್ಲೆಟ್ ಬೇಕು ನಿಮ್ಗೆ, ಔಷಧಿ ಬೇಕು. ನಿಮ್ಮ ಮಕ್ಕಳು ಮಕ್ಕಳು ಯಾರು ಇಲ್ವಾ? ನಿಮ್ಮ ವೈಫು ಎಲ್ಲಿ? ಮಾತು ಬರಲ್ವಾ ನಿಮ್ಗೆ? ಆ ಮಾತು ಬರಲ್ಲ. ಸ್ವಂತ ಊರು ಯಾವೂರು? ಬೆಂಗಳೂರು. ನಿಮಗ್ ಸಮಸ್ಯೆ ಏನೆಲ್ಲ? ಇದು ಆಪರೇಷನ್ ಆಗ್ಬಿಟ್ಟಿದೆ, ಮಾತ್ರೆಗೆ ಅದಕ್ಕೆ ಇದಕ್ಕೆ ಕಾಸು ಅಲ್ಲ. ಈಗ ಸಮಯ ಟೈಮ್ ಎಷ್ಟು ಗೊತ್ತಾ ನಿಮ್ಗೆ? ಟೈಮು ಈಗ ಮೂರು ಗಂಟೆ ಆಗಿದೆ, ಮೂರು ಮೂರು ಕಾಲ ಆಗಿದೆ ಬೆಳಗ್ಗೆ. ಹೋಗ್ತೀರಾ ಮನೆಗೆ ನೀವು? ಎಲ್ಲಿ ನಿದ್ದೆ ಮಾಡ್ತೀರಾ? ಎಲ್ಲಿ ನಿದ್ದೆ ಮಾಡ್ತೀರಾ ನೀವು?
ಕಣ್ಣು ಎಲ್ಲ ಚೆನ್ನಾಗಿದ್ಯಾ? ಕಣ್ಣು ಕಿವಿ ಚೆನ್ನಾಗೈತೆ, ಬಾಯಿ ಕೇಳಿಸ್ತಾ ಇಲ್ಲ. ಬಾಯಲ್ಲಿ ಮಾತಾಡೋದೊಂದು ಬರಲ್ಲ, ಕಿವಿ ಕೇಳಿಸುತ್ತೆ, ಕಣ್ಣು ಕಾಣಿಸುತ್ತೆ. ಹ್ಮ್ ನೋಡಿದ್ವಿ ನೋಡಿದ್ವಿ ಏನ್ ಸಮಸ್ಯೆ ಅಂತ ನಾನು ನೀವು ಹೇಳಕ್ಕಾಗಲ್ಲ, ಪರವಾಗಿಲ್ಲ. ಬಟ್ ಎಲ್ಲ ಈಗ ಆರಾಮಾಗಿದ್ದೀರಾ? ಆರಾಮಿದ್ದೀರಾ? ಮಾತ್ರೆ ಎಲ್ಲ ತಗೊಂತಾ ಇದ್ದೀರಾ? ಮಾತ್ರೆ ತೊಗೊಳಕ್ ಕಾಸಿಲ್ಲ. ಹ್ಮ್ ನಿಮ್ಮವ್ರು ಯಾರು ಇಲ್ಲ. ಗುರುಗಳೇ ನೋಡಿ, ಇವತ್ತು ನಮ್ಮ ತಂದೆ ಸಮಾನರಾದಂಥವ್ರು. ಒಂದ್ ಕೆಲಸ ಮಾಡ್ತೀರಾ? ಆಶ್ರಮಕ್ಕೆ ಸೇರಿಸ್ಬಿಡ್ಲ ನಿಮ್ಗೆ? ಯಾಕೆ? ನಾವು ಆಶ್ರಮ ಸೇರಿಸ್ತೀವಿ, ಆಶ್ರಮಕ್ಕೆ ನಿಮ್ಮನ್ನ ನೋಡ್ಕೊಳಕ್ ನಾವು ದುಡ್ಡು ಕೊಡ್ತೀವಿ ಆಶ್ರಮ ಅವ್ರಿಗೆ. ಚೆನ್ನಾಗಿ ನಿಮ್ಗೆ ನೋಡ್ಕೊಂತಾರೆ, ತಂದೆ ತರ ನೋಡ್ಕೊಳ್ತಾರೆ. ನಿಮಗ್ ಮಾತ್ರೆಗೆ ಔಷಧಿ ಕಾಸು ಕೊಟ್ರೆ ಸಾಕಾ? ಗುರುಗಳೇ, ಇವತ್ತು ನೋಡಿ ಸುಮಾರು ಈಗ ಮೂರು ಕಾಲ ಆಗಿದೆ, ಬೆಳಗಿನ ಜಾವ ಮೂರು ಕಾಲು. ನಾವು ಬರ್ತಾ ಇರ್ಬೇಕಾದ್ರೆ, ಟ್ರಾವೆಲ್ ಮಾಡ್ಬೇಕಾದ್ರೆ ನಿಮ್ಗೆಲ್ಲ ಗೊತ್ತಿದ್ದಂಗೆ ಇವತ್ತು ಹೇಳಿದ್ವಿ, ಯಾರೆಲ್ಲ ಬಡವರು ಏನೆಲ್ಲ ಕಷ್ಟ ಪಡ್ತಾ ಇದಾರೆ, ಏನ್ ಮಾಡ್ತಾ ಇದಾರೆ ನೋಡೋಣ ಬನ್ನಿ ಅಂತ. ನೋಡಿ, ಇವತ್ತು ನಮ್ಮ ತಂದೆ ಸಮಾನರಾದಂಥ ಹಿರಿಯರು ಬಂದ್ಬಿಟ್ಟು ಏನೋ ಸ್ವಲ್ಪ ಹೊಟ್ಟೆ ಪ್ರಾಬ್ಲಮ್ ಆಗಿದೆ, ಆಪರೇಷನ್ ಎಲ್ಲ ಆಗಿದೆ. ಇವ್ರಿಗೆ ಮಕ್ಕಳು, ಹೆಂಡತಿ, ಫ್ಯಾಮಿಲಿ ಯಾರು ಇಲ್ಲ ಇವ್ರಿಗೆ. ಇವತ್ತು ಇವ್ರಿಗೆ ಒಂದು ಟ್ಯಾಬ್ಲೆಟ್ ತಗೊಳ್ಳೋದಕ್ಕೂ ದುಡ್ಡಿಲ್ಲ, ಒಂದು ಔಷಧಿ ತಗೊಳ್ಳೋದಕ್ಕೂ ದುಡ್ಡಿಲ್ಲ. ನೋಡಿ, ಎಲ್ಲರೂ ಹಗ್ಲೊತ್ತು ಭಿಕ್ಷೆ ಬೇಡೋದ್ ನೋಡಿರ್ತೀವಿ ನಾವೆಲ್ಲ, ಬಟ್ ರಾತ್ರಿ ಹೊತ್ತು ಭಿಕ್ಷೆ ಬೇಡ್ತಾ ಇದಾರೆ ಅಂದ್ರೆ ನಮ್ಗೆ ತುಂಬಾ ನೋವಾಗುತ್ತೆ. ನಾವು ಜೀವನದಲ್ಲಿ ಫಸ್ಟ್ ಫಸ್ಟ್ ಟೈಮ್ ಬೆಂಗಳೂರಲ್ಲಿ ಮಧ್ಯರಾತ್ರಿಲಿ ಮೂರು ಗಂಟೆ ಜಾವಲ್ಲಿ ಬೆಳಗ್ಗೆ ಭಿಕ್ಷೆ ಬರ್ತಾರೆ ನೋಡ್ತೇವೆ. ಎಷ್ಟು ಕಷ್ಟ ಇರ್ಬೇಕು ಈ ಮನುಷ್ಯರಿಗೆ, ಈ ನಮ್ ತಂದೆ ಸಮಾನರಾದಂತ ಹಿರಿಯರಿಗೆ ಎಷ್ಟು ಕಷ್ಟ ಇರ್ಬೋದು. ನೋವಾಗ್ತಾ ಇದೆ ನಮ್ಗೆ. ಏನಂತ
Ninety four ninety four age ಎಂಬತ್ತು
ಏನೋ ತೋರಿಸ್ತಾ ಇದಾರೆ ಗುರುಗಳೇ.
ಎಂಬತ್ತು ನಾಲ್ಕು ಎಂಬತ್ತು ನಾಲ್ಕು ವರ್ಷ
ಎಂಬತ್ತ ನಾಲ್ಕು ವರ್ಷ ಅಂತ ನೋಡಿ, ಎಂಬತ್ತ ನಾಲ್ಕು ವರ್ಷ ಅವರು ಮಾತೊಂದು ಬಿಟ್ಟು ಎಲ್ಲ ಗೊತ್ತೈತೆ ಇವ್ರಿಗೆ.
ಮಾತಾಡಕ್ಕಾಗ್ತಾ ಇಲ್ಲ.
ಹೆಂಗಿರ್ಬೇಕು ಇವ್ರ ಕಷ್ಟ ನೋಡಿ. ಇವ್ರು ನೋಡಿ, ಅಳ್ಬೇಡಿ ಯಜಮಾನ್ರ,
ಅಲ್ಬೇಡಿ ಸರ್, ಅಲ್ಬೇಡಿ. ಎಲ್ಲ ನಾವೆಲ್ಲ
ಎಲ್ಲ ಅಳ್ಬೇಡಿ, ನೀವು ಆಶ್ರಮಕ್ಕೆ ಸೇರ್ಕೊಬಿಡಿ. ಯಾಕೆ ಅಲ್ಲ, ನೀವು ನೀವು ಆಶ್ರಮಕ್ಕೆ ಸೇರ್ಕೊಬಿಡಿ,
ಅವಾಗ ನೋಡ್ಕೊಂಡು.
ಆಶ್ರಮಕ್ಕೆ ಸೇರ್ಕೊಬಿಡಿ, ನೀವು ಸೇರಿಸ್ತೀವಿ ನಾವು.
ಹ್ಮ್ ನೋಡಿ ಗುರುಗಳೇ, ಎಂಬತ್ನಾಲ್ಕು ವರ್ಷ ಆಗಿ ಮನುಷ್ಯ ಪಾಪ ತುಂಬಾ ಕಷ್ಟದಲ್ಲಿದ್ದಾರೆ. ಅಯ್ಯೋ, ನಮಗೆ ಬೇಜಾರಾಗ್ತದೆ ಇಲ್ಲಿ ನೋಡಿದ್ರೆ. ಆಶ್ರಮಕ್ಕೆ ಸೇರಿಸ್ತೀನಿ ಅಂದ್ರೆ ಬೇಡ ಅಂತಾರೆ, ಏನ್ ಮಾಡೋದು ನೋಡಿ. ಪ್ರಪಂಚ ಹೆಂಗೈತೆ ಇವತ್ತು. ಫ್ಯಾಮಿಲಿ ಯಾರು ಇಲ್ವಾ? ಏನಿಲ್ಲ ಅಂತೆ. ಸರಿ ಗುರುಗಳೇ, ಇವತ್ತು ನಾವೆಲ್ಲ ಇವತ್ತು ಏನ್ ಮಾಡೋಣ ಅಂದ್ರೆ, ನಮ್ಮ ಒಂದು ಇವತ್ತು ಟ್ರಾವೆಲ್ ಮಾಡಿದ್ದೆಲ್ಲ ಆಯ್ತು. ನಮ್ಮ ಒಂದು ಸಹಾಯ ಪಡ್ಕೊಳ್ತಾರ ಅವ್ರು ಇವರೇ ಅನ್ಬೋದು. ಸಹಾಯ ಅನ್ನೋದಕ್ಕಿಂತ ಯಥೇಚ್ಛವಾಗಿ ಇವತ್ತು ತುಂಬಾ ನೋವಾಗುತ್ತೆ ಈ ಒಂದು ಸುದ್ದಿನ ನೋಡಿ, ಈ ಒಂದು ಹಿರಿಯರ್ ನೋಡಿ ನನಗೆ ಇವತ್ತು ತುಂಬಾ ಒಂದು ನೋವಾಗ್ತಾ ಇದೆ. ಏನ್ ಮಾಡಿದ್ರು ಏನ್ ಸಹಾಯ ಮಾಡ್ಬೇಕಾದ್ರೂ ಒಂದು ಅರ್ಥ ಇರ್ಬೇಕು ನಮ್ದೊಂದು ಸಹಾಯಕ್ಕೆ. ಈ ಸಹಾಯ ಅರ್ಥದಲ್ಲಿ ಈ ಹಿರಿಯರು ನೋಡ್ತಾ ಇದ್ರೆ ನಮಗೆ ಸಿಕ್ಕಾಪಟ್ಟೆ ದುಃಖ. ಈ ತರ ಜೀವನ, ಈ ತರ ದುಃಖ ಯಾರಿಗೂ ಬೇಡ, ಯಾವ ಭಗವಂತ ಯಾರಿಗೂ ಕೊಡೋದ್ ಬೇಡ ಈ ತರ ಒಂದ್ ಕಷ್ಟ. ನೋಡಿ, ಇವತ್ತವ್ರಿಗೊಂದು ಮಾತ್ರೆ ಔಷಧಿಗೊಂದು ಕಾಸು ಕೇಳ್ತಾ ಇದಾರೆ ಅಷ್ಟೇ. ಅದು ಬಿಟ್ಟು ಅವ್ರ ಆಶ್ರಮ ಬೇಡ, ಏನು ಬೇಡ ಅಂತಂದ್ರೆ ನಮ್ಮ ಕಡೆಯಿಂದ ಯಜಮಾನ್ರೆ, ನಮ್ಮ ಕಡೆಯಿಂದ ಒಂದು ಸಹಾಯ ಆಯ್ತಾ. ನೀವು ಚೆನ್ನಾಗಿರ್ಬೇಕು, ಭಗವಂತ ನಿಮ್ಮನ್ನ ಚೆನ್ನಾಗಿ ಇಕ್ಕಿರ್ಬೇಕು ಆಯ್ತಾ. ನೀವು ಸದಾ ಆರೋಗ್ಯದಿಂದ ಚೆನ್ನಾಗಿರ್ಬೇಕು. ಎಂಬತ್ನಾಲ್ಕು ವರ್ಷ ಆದ್ರೂ ಇಷ್ಟು ಕಷ್ಟಪಟ್ಟು ಭಿಕ್ಷೆ ಬಿಡ್ತಾ ಇದ್ದೀರಾ, ಆರೋಗ್ಯಕ್ಕೋಸ್ಕರ ಬಿಡ್ತಾ ಇದ್ದೀರಾ, ಊಟಕ್ಕೋಸ್ಕರ ಬಿಡ್ತಾ ಇದ್ದೀರಾ. ತುಂಬಾ ಸಂತೋಷ, ಚೆನ್ನಾಗಿರಿ ಗುರುಗಳೇ. ನೋಡಿ, ಇವತ್ತೆಲ್ಲ ಇಷ್ಟೇ. ಈ ಮೂರುವರೆ ರಾತ್ರಿಲಿ ಬಂದು ಯಾರು ಭಿಕ್ಷೆ ಬೇಡೋದನ್ನ ನಾನು ಇಲ್ಲಿವರೆಗೂ ನೋಡ್ಲೇ ಇಲ್ಲ. ಬರೀ ಇವ್ರೊಬ್ಬರನ್ನೇ ನೋಡಿರೋದು ನಾನು. ನನಗೆ ತುಂಬಾ ಬೇಜಾರಾಗಿದೆ ಇವತ್ತು. ಯಾಕಂತಂದ್ರೆ ಅವ್ರ ಆರೋಗ್ಯಕ್ಕೋಸ್ಕರ ಭಿಕ್ಷೆ ಬೇಡ್ತಾ ಇದಾರೆ. ಅವ್ರ ಆರೋಗ್ಯ ಉಳಿಸ್ಕೊಳ್ಳೋದಕ್ಕೆ ಒಂದು ಟ್ಯಾಬ್ಲೆಟ್ ಔಷಧಿಗೋಸ್ಕರ ನಮ್ಮ ಒಂದು ಸಹಾಯ ಇವತ್ತು ನೋಡಿ. ಇವತ್ತಿನ ಟ್ರಾವೆಲ್ ಅಲ್ಲಿ ಯಾರು ಬಡವ್ರು ಸಿಗ್ತಾರಂತ ಹೇಳಿದ್ವಿ, ಬಟ್ ಬಡವ್ರು ಅನ್ನೋದಕ್ಕಿಂತ ಯಥೇಚ್ಛವಾಗಿ ಆರೋಗ್ಯಕ್ಕೋಸ್ಕರ, ಆರೋಗ್ಯನ ಕಾಪಾಡ್ಕೊಳ್ಳೋಕ್ಕೋಸ್ಕರ ಇವತ್ತು ಇವ್ರು ಭಿಕ್ಷೆ ಬರ್ತಾ ಇದ್ರು. ಬಟ್ ನಾವು ಟ್ರಾವೆಲ್ ಮಾಡಿದ್ದು ಸ್ಟಾರ್ಟ್ ಮಾಡಿದ್ದು ಎಂಥವ್ರು ಕಷ್ಟ ಪಡ್ತಾ ಇರ್ತಾರೆ ನೋಡೋಣ ಅಂತ. ಬಟ್ ಇಂಥ ಒಂದು ನಮ್ಮ ತಂದೆ ಆದಂಥವ್ರು ಕಷ್ಟ ಪಡ್ತಾ ಇದ್ದಾರೆ. ಭಗವಂತ ಇವ್ರಿಗೆ ಏನೋ ಒಂದ್ ಮಾಡಿ ಒಂದು ಆರೋಗ್ಯ ಒಂದ್ ಚೆನ್ನಾಗಿ ಕೊಡ್ಲಿ ಭಗವಂತ. ಚೆನ್ನಾಗಿರ್ಬೇಕು ಯಜಮಾನ್ರೆ. ನಮಸ್ಕಾರ.
ಮನೆ ಮನೆ ಇಲ್ಲ ಅವ್ರಿಗೆ.
ನಮಸ್ಕಾರ ಗುರುಗಳೇ, ಈ ವಿಡಿಯೋನ ಇವತ್ತಿಲ್ಲಿ ಮುಗಿಸ್ತಾ ಇದ್ದೀವಿ. ದಯವಿಟ್ಟು ಯಾವ್ದನ್ನೆಲ್ಲ ನೀವು ಪ್ರತಿಯೊಂದು ಏನನ್ನೋ ಶೇರ್ ಮಾಡ್ತೀರಾ, ಏನನ್ನೋ ಲೈಕ್ ಮಾಡ್ತೀರಾ, ಸಬ್ಸ್ಕ್ರೈಬರ್ಸ್ ಕೊಡ್ತೀರಾ, ಲಕ್ಷ ಲಕ್ಷ ಕೋಟಿ ಕೋಟಿ ಓಡಿಸ್ತೀರಾ, ದಯವಿಟ್ಟು ಇಂಥದ್ದೊಂದು ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಬೇಕು. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಬರ್ತಕ್ಕಂಥ ಒಂದು ಲೈಕ್, ಶೇರ್, ಸಬ್ಸ್ಕ್ರೈಬ್ ಇವ್ರು ಪ್ರತಿಯೊಬ್ಬರಿಗೂ ತಲುಪಬೇಕು. ಈ ಹಿರಿಯ ಮನುಷ್ಯರು ಪ್ರತಿಯೊಬ್ಬರಿಗೂ ತಲುಪಬೇಕು. ದಯವಿಟ್ಟು ನಿಮ್ ನಿಮ್ಗೆಲ್ಲ ಮನಸಾರ ಕೇಳ್ಕೊಂತೀನಿ, ಪ್ರತಿಯೊಬ್ಬರಿಗೂ ಶೇರ್ ಮಾಡಿ ಈ ವಿಡಿಯೋನ ಪ್ರತಿಯೊಬ್ಬರಿಗೂ ತಲುಪಿಸಿ. ಇಲ್ಲೇ ಇರ್ತಾರೆ ಮನುಷ್ಯರು, ಎಂ ಜಿ ರೋಡಿಂದ ಮುಂದೆ ಇದೇ ರೋಡಲ್ಲಿ ಇರ್ತಾರೆ. ಅಡ್ರೆಸ್ ತೋರಿಸಿ ಇವರೇ.
Additional Director General of Police Communication Logistics and Modernisation number one corner house M G Road Bengaluru. ಇದೇ ಕರ್ನಾಟಕ ಸ್ಟೇಟ್ ಪೊಲೀಸ್ ಆಫೀಸ್ ಎದುರುಗಡೆನೆ ಇವರು ಪ್ರತಿದಿನ ಇಲ್ಲೇ ಇರ್ತಾರೆ. ದಯವಿಟ್ಟು ನೀವು ಯಾರನ್ನ ಸಹಾಯ ಮಾಡೋರಿದ್ರೆ ಇಲ್ಲಿ ಬಂದು ಸಹಾಯ ಮಾಡ್ಬೋದು. ಅಡ್ರೆಸ್ಸು ಇನ್ನೊಂದ್ಸರಿ ತೋರಿಸಿ, ಅಡ್ರೆಸ್ ತೋರಿಸಿ, ಇನ್ನೊಂದ್ಸರಿ ನೀಟಾಗಿ ತೋರಿಸಿ, ಮತ್ತೊಮ್ಮೆ ನೋಡ್ಕೊಳ್ಳಿ. Additional Director General of Police Communication Logistics and Modernisation number one corner house M G Road Bangalore five six double zero one Karnataka State office ಎದುರುಗಡೆ ಇವರು ಇಲ್ಲೇ ಕೂತಿರ್ತಾರೆ ಪ್ರತಿದಿನ. ಬಂದು ಸಹಾಯ ಮಾಡೋರು ದಯವಿಟ್ಟು ಸಹಾಯ ಮಾಡಿ, ಪ್ರತಿಯೊಬ್ರು ಶೇರ್ ಮಾಡಿ. ನಾನು ಕೇಳ್ಕೊಳ್ಳೋದು ಇಷ್ಟೇ, ಈ ಒಂದು ವಿಡಿಯೋನ ಮಿಸ್ ಮಾಡದೆ ಪ್ರತಿಯೊಬ್ರು ಕರ್ನಾಟಕ ಜನತೆ ಶೇರ್ ಆಗೋರ್ಗೂ ಬಿಡಬೇಡಿ, ಶೇರ್ ಮಾಡಿ. ನಿಮ್ಮ ಎಲ್ಲರೂ ಸಹಾಯ ಇವ್ರಿಗಿರ್ಬೇಕು, ಇವರೊಂದು ಆರೋಗ್ಯವನ್ನು ಕಾಪಾಡಿ. ಈ ಇಷ್ಟು ಮಾತನ್ನ ಹೇಳ್ತಾ ನಾನು ಒಂದು ವಿಡಿಯೋ ಮುಗಿಸ್ತಾ ಇದ್ದೀನಿ. ಧನ್ಯವಾದ.
आप लोग भी आ जाओ ना, फोटो खिंचा देते।
ನಿಮ್ಮಂಥವ್ರು ಆಶೀರ್ವಾದ ನಮಗ್ ಬೇಕು. ನಾನ್ ನಾವು ನಿಮ್ಮಂಥವ್ರಿಗೆ ಸಹಾಯ ಮಾಡ್ಕೊಂಡೆ ಹೋಗ್ತಾ ಇರ್ತೀವಿ. ನಿಮ್ಮಂಥವ್ರ ಆಶೀರ್ವಾದ ಬೇಕು ನಮ್ಮೆಲ್ರಿಗೂ, ಹಿರಿಯರ ಆಶೀರ್ವಾದ. ಅಪ್ಪಾಜಿಯವರ ಬರ್ತೀವಿ.